ವಾರ್ತೆಯ ಮುಖ್ಯಾಂಶಗಳು. ಮೂವರು ನಗರಸಭೆ ಅಧಿಕಾರಿಗಳ ವರ್ಗಾವಣೆಗಾಗಿ ಭಗತ್ ಸಿಂಗ್ ಬ್ರಿಗೇಡ್ನಿಂದ ಉಪವಿಭಾಗ ಅಧಿಕಾರಿಗಳಿಗೆ ಮನವಿ. ರಾಯರ ಮಠದಲ್ಲಿ ವೈಭವೋಪೇತವಾಗಿ ನಡೆದ ಗುರುಪೂರ್ಣಿಮೆ ಹಬ್ಬ. ಸಂಸದ ಕಾಗೇರಿಯವರ ಜನ್ಮದಿನಕ್ಕೆ ಶುಭ ಕೋರಿ ಶಿರಸಿಯ ನಾಡದೇವಿಗೆ ಪೂಜೆ ಸಲ್ಲಿಸಿದ ಬಿಜೆಪಿ ಕಾರ್ಯಕರ್ತರು. MUNDGOD ಬ್ಲಾಕ್ ಅಧ್ಯಕ್ಷರಿಗೆ ಮಾತೃವಿಯೋಗ. ಮಾರುತಿ ದೇವಸ್ಥಾನದಲ್ಲಿ ಆರ್ಎಸ್ಎಸ್ನಿಂದ ನಡೆದ ಗುರುಪೂರ್ಣಿಮೆ ಕಾರ್ಯಕ್ರಮ. ಡಿವೈಎಸ್ಪಿ ಗೀತಾ ಪಾಟೀಲ್ ಅವರಿಗೆ ಸನ್ಮಾನದ ಗೌರವ ನೀಡಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಸ್ಸಿ ಎಸ್ಟಿ ಹಾಗೂ ಹಿಂದುಳಿದ ವರ್ಗಗಳ ಸಮಿತಿ. ಇಂದಿನಿಂದ ಚಾತುರ್ಮಾಸ್ಯ ವ್ರತಾಚರಣೆ ಕೈಗೊಂಡಿರುವ ಉಭಯ ಶ್ರೀಗಳು. ನಾಣಿಕಟ್ಟದಲ್ಲಿ ನಡೆದ ಬೆಟ್ಟ ಜಾಗೃತಿ ಅಭಿಯಾನ ಕಾರ್ಯಕ್ರಮ. ಮಾನವ ಹಕ್ಕುಗಳ ರಕ್ಷಣಾ ಪರಿಷತ್ನಿಂದ ಮಕ್ಕಳಿಗೆ ಪಠ್ಯಪುಸ್ತಕ ವಿತರಣೆ. SIRSI ನಗರಸಭೆ ಪೈಪ್ ಕಳ್ಳತನ ಪ್ರಕರಣದಲ್ಲಿ ಜಾಮೀನು ಪಡೆದಿರುವ ಮೂವರು ಅಧಿಕಾರಿಗಳನ್ನು ಕೂಡಲೇ ವರ್ಗಾಯಿಸಬೇಕೆಂದು ಉಪವಿಭಾಗ ಅಧಿಕಾರಿಗಳಿಗೆ ಆಗ್ರಹಿಸಿ ಭಗತ್ ಸಿಂಗ್ ಬ್ರಿಗೇಡ್ನಿಂದ ಮನವಿ ನೀಡಲಾಗಿದೆ. ಕೆಲವು ತಿಂಗಳ ಹಿಂದೆ ನಡೆದ SIRSI ನಗರಸಭೆಯ ಪೈಪ್ ಕಳ್ಳತನ ಪ್ರಕರಣದಲ್ಲಿ ಮೂವರು ನಗರಸಭೆ ಸಿಬ್ಬಂದಿಗಳಾದ ಹಿಂದಿನ ಪೌರಾಯುಕ್ತರಾದ ಕಾಂತರಾಜ್, ಕಿರಿಯ ಅಭಿಯಂತರರಾದ ಸುಪಿಯಾನ ಬ್ಯಾರಿ ಮತ್ತು ಎಇ ಪ್ರಶಾಂತ್ ವೇರ್ಣೇಕರ್ ಇವರುಗಳು ಶಾಮೀಲಾಗಿದ್ದರಿಂದ ಆ ಕುರಿತು SIRSI ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದು 7/7/2025ರ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಿಳಿಸಿದ್ದಾರೆ. ಈಗ ಈ ಮೂವರು ನಿರೀಕ್ಷಣಾ ಜಾಮೀನಿನ ಮೇಲೆ ಇದ್ದಾರೆ. ಹೀಗಿದ್ದರೂ ಈ ಮೂವರಲ್ಲಿ ಇಬ್ಬರು ಅಧಿಕಾರಿಗಳು ಪ್ರಶಾಂತ್ ವೇರ್ಣೇಕರ್ ಹಾಗೂ ಸುಪಿಯಾನ ಈಗಲೂ SIRSI ನಗರಸಭೆ ಅಧಿಕಾರದಲ್ಲಿ ಮುಂದುವರೆದಿದ್ದಾರೆ. ಇದು ಖಂಡಿತ ಅಕ್ಷಮ್ಯ ಅಪರಾಧ. ಇವರುಗಳ ಹೆಸರು ಪ್ರಕರಣದಲ್ಲಿ ಇರುವುದರಿಂದ ಈಗ ಅದೇ ನಗರಸಭೆಯಲ್ಲಿ ಅಧಿಕಾರದಲ್ಲಿ ಮುಂದುವರೆದರೆ ಸಾಕ್ಷಿ ನಾಶ ಮಾಡುವ ಸಂಭವ ಇರುತ್ತದೆ. ಕಾರಣ ಈ ಅಧಿಕಾರಿಗಳನ್ನು ತಕ್ಷಣ ಕಾನೂನು ಕ್ರಮ ಒಳಗೆ ಒಳಪಡಿಸಿ ಈ ಕೂಡಲೇ ಇಲ್ಲಿಂದ ವರ್ಗಾಯಿಸಬೇಕೆಂದು ಉಪವಿಭಾಗ ಅಧಿಕಾರಿಗಳಿಗೆ ನೀಡಿದ ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಉಪವಿಭಾಗ ಅಧಿಕಾರಿ ಕುಮಾರಿ ಕಾವ್ಯರಾಣಿ ಮನವಿ ಸ್ವೀಕರಿಸಿದರು. ಮನವಿ ನೀಡುವ ಸಂದರ್ಭದಲ್ಲಿ ಭಗತ್ ಸಿಂಗ್ ಬ್ರಿಗೇಡ್ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಈಶ್ವರ್ ನಾಯ್ಕ್, ರಾಜೇಶ್ ಪ್ರದೀಪ್ ಮೊಗೇರ್, ರವಿಚಂದ್ರ ಗೌಳಿ, ಶ್ರೀನಿವಾಸ್ ಪೂಜಾರಿ, ಕಿಶನ್ ಪಿಳ್ಳೆ ಹಾಜರಿದ್ದರು.
ಗುರುಪೂರ್ಣಿಮೆ ಹಿನ್ನೆಲೆಯಲ್ಲಿ ಗುರು ಸಾರ್ವಭೌಮ ಯುಗದ ಕಾಮಧೇನು ಶ್ರೀ ರಾಘವೇಂದ್ರ ಮಠದಲ್ಲಿ ರಾಯರ ಸೇವೆಗಾಗಿ ಭಕ್ತರ ದಂಡೆ ಹರಿದು ಬರುತ್ತಿದೆ. ಗುರುಪೂರ್ಣಿಮೆ ನಿಮಿತ್ತ ರಾಯರಿಗೆ ವಿಶೇಷ ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಗುತ್ತಿದ್ದು, ಭಕ್ತರು ರಾಯರ ದರ್ಶನ ಪಡೆದು ಪುನೀತ ಭಾವದಿಂದ ಹಿಂತಿರುಗುತ್ತಿರುವ ದೃಶ್ಯ ರಾಯರ ಮಠದಲ್ಲಿ ಸಾಮಾನ್ಯವಾಗಿ ಕಂಡುಬರತೊಡಗಿತು. ಸಂಸದ ವಿಶ್ವೇಶ್ವರ ಹೆಗಡೆ KAGERI ಜನ್ಮದಿನದ ಪ್ರಯುಕ್ತ ಬಿಜೆಪಿ ಕಾರ್ಯಕರ್ತರು ಶ್ರೀ ಮಾರಿಕಾಂಬಾ ದೇವಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ತದನಂತರ ದೇವಿಕೆರೆ ಉದ್ಯಾನವನದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಸಂಸದರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷರು ಆನಂದ್ ಸಾಲೆ, ಕಾರ್ಯದರ್ಶಿ ನಾಗರಾಜ್ ನಾಯ್ಕ್ SIRSI, ಮಹಾಂತೇಶ್ ಹಾದಿಮನಿ, ನಗರಸಭೆ ಅಧ್ಯಕ್ಷರು ಶರ್ಮಿಳಾ, ಚೇರ್ಮನ್ ರಾಘವೇಂದ್ರ ಶೆಟ್ಟಿ, ರವಿ ಶೆಟ್ಟಿ, ವಿಜಯ್ ಶೆಟ್ಟಿ, ಶಿಲ್ಪಾ ನಾಯ್ಕ್, ನಗರಸಭೆಯ ಸದಸ್ಯರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೃಷ್ಣ ಎಚ್ ಹಿರೇಹಳ್ಳಿ ಇವರ ಮಾತೋಶ್ರೀ ತಿಪ್ಪವ್ವ ಹನುಮಂತವ್ವ ಹಿರೇಹಳ್ಳಿ ನಿಧನರಾಗಿದ್ದಾರೆ. ಕಾಂಗ್ರೆಸ್ ಮುಖಂಡರಾದ ಕೃಷ್ಣ ಇವರ ಮಾತೋಶ್ರೀ ನಿಧನಕ್ಕೆ ಶಾಸಕ SHIVAram HEBBAR ಹಾಗೂ ಕೆಪಿಸಿಸಿ ಸದಸ್ಯರಾದ ವಿವೇಕ್ ಹೆಬ್ಬಾರ್ ಸಂತಾಪ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಕೊಳಗಿಬೀಚ್ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ರಾಯರ ಸ್ವಯಂ ಸೇವಾ ಸಂಘದಿಂದ ಗುರುವಾರ ಶ್ರೀ ಗುರು ಪೂರ್ಣಿಮಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಂಘದ ಬೌದ್ಧಿಕ ಪ್ರಮುಖ ರಾಮಕೃಷ್ಣ ಬೌದ್ಧಿಕ ನಡೆಸಿಕೊಟ್ಟರು. ಪ್ರಧಾನ ಅರ್ಚಕ ಕುಮಾರ್ ಭಟ್ ಅಧ್ಯಕ್ಷತೆ ವಹಿಸಿದರು. ನಂದನ್ ಭಟ್ ಉಪಸ್ಥಿತರಿದ್ದರು. Doctor BR Ambedkar SC ST ಮತ್ತು ಹಿಂದುಳಿದ ವರ್ಗಗಳ ಸೇವಾ ಸಮಿತಿಯಿಂದ ಡಿವೈಎಸ್ಪಿ ಗೀತಾ ಪಾಟೀಲ್ ಇವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಮಿತಿಯ ರಾಜ್ಯಾಧ್ಯಕ್ಷ ನಾಗರಾಜ್ ಕಟ್ಟಿಮನೆ ಇತರರು ಉಪಸ್ಥಿತರಿದ್ದರು. ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಉಭಯ ಶ್ರೀಗಳು ಚಾತುರ್ಮಾಸ್ಯ ವ್ರತಾಚರಣೆ ಜುಲೈ 10ರಿಂದ ಸೆಪ್ಟೆಂಬರ್ 7ರ ತನಕ ಸಂಕಲ್ಪಿಸಿದರು. ವ್ಯಾಸ ಪೂಜೆ ನಡೆಸಿದ ಉಭಯ ಶ್ರೀಗಳಾದ ಶ್ರೀ ಮಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ತಮ್ಮ 35ನೇ ಹಾಗೂ ಮಠದ ಕಿರಿಯ ಶ್ರೀಗಳಾದ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ತಮ್ಮ ಎರಡನೆಯ ಚಾತುರ್ಮಾಸ್ಯ ವ್ರತದ ಸಂಕಲ್ಪ ಕೈಗೊಂಡರು. ಮಠದ ಶಿಷ್ಯ ಭಕ್ತರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ಆಡಳಿತ ಮಂಡಳಿಯ ಅಧ್ಯಕ್ಷ VN Hegde ದಂಪತಿಗಳು, ಶ್ರೀಮಠದ ಸಮಸ್ತ ಶಿಷ್ಯರ ಪರವಾಗಿ ಪಾದಪೂಜೆ ನಡೆಸಿದರು.
वासय मे शुचिः प्रयतो भूत्वा जुहुयादाज्यमन्वहम्।
ತಾಲೂಕಿನ ತ್ಯಾಗ್ಲಿ ಗ್ರೂಪ್ ಗ್ರಾಮಗಳ ಸೇವಾ ಸಹಕಾರಿ ಸಂಘ ನಾಣಿಕಟ್ಟದಲ್ಲಿ ಬುಧವಾರ ಬೆಳಗ್ಗೆ ತ್ಯಾಗ್ಲಿ ಗ್ರೂಪ್ ಗ್ರಾಮಗಳ ಸೇವಾ ಸಹಕಾರಿ ಸಂಘ ನಾಣಿಕಟ್ಟ ಮತ್ತು ಅಗ್ರಗಣ್ಯ ರೈತ ಉತ್ಪಾದಕರ ಸೌಹಾರ್ದ ಸಹಕಾರಿ ಸಂಘ ನಾಣಿಕಟ್ಟ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಸಂಘದ ಅಧ್ಯಕ್ಷ ನಾರಾಯಣ್ ಬಿ ಹೆಗಡೆ ಮತ್ತಿಹಳ್ಳಿ ಇವರ ಅಧ್ಯಕ್ಷತೆಯಲ್ಲಿ ಮತ್ತು ನೇತೃತ್ವದಲ್ಲಿ ವೃಕ್ಷ ಲಕ್ಷ ಆಂದೋಲನ ಕರ್ನಾಟಕ ಬೆಟ್ಟ ಜಾಗೃತಿ ಅಭಿಯಾನದ ಕಾರ್ಯಕ್ರಮ ನಡೆಯಿತು. ವೃಕ್ಷ ಲಕ್ಷ ಆಂದೋಲನದ ಅಭಿಯಾನದ ತಜ್ಞ ಪ್ರಮುಖ ಅನಂತ ಹೆಗಡೆ ಆಶೀಸರ, ಬಾಲಚಂದ್ರ ಹೆಗಡೆ ಸಾಯಿಮನೆ ಅವರು ಉಪಸ್ಥಿತರಿದ್ದು, ರೈತರು, ತೋಟಗಾರರು, ಬೆಟ್ಟ ಬಳಕೆದಾರರು ಎಲ್ಲರ ಜತೆಗೆ ಸಮಾಲೋಚನೆ ಚರ್ಚೆ ನಡೆಸಲಾಯಿತು.
ನಡೀತಾ ಇದೆ. ಪಶ್ಚಿಮ ಘಟ್ಟ ಅಭಿವೃದ್ಧಿ ಮಂಡಳ ಅಧ್ಯಕ್ಷರಾದ 25 ವರ್ಷದಿಂದ ಅನಂತ ಹೆಗಡೆ ಅಶೀಸರ್ ಅವರು ಬೆಟ್ಟ ಮತ್ತು ಪರಿಸರ ಇದರ ಬಗ್ಗೆ ಬಹಳವಾಗಿ ಹೋರಾಡ್ತಾ ಇದ್ದಾರೆ. ಈಗ ನಮ್ಮ SIRSI, SIDAPURA, YALLAPURA ತಾಲೂಕಿನಲ್ಲಿ ಇದರ ಬಗ್ಗೆ ಒಂದು ಬಹುಶಃ ಒಂದು 15-20 ಜನ ಸಿಗ್ಬೋದೇನೋ ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇರುವವರು. ಅವರು ಅಷ್ಟೇ ಜನ ಇದ್ರೂ ಕೂಡ ಇದರ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಎಲ್ಲ ಬೆಟ್ಟ ಬಳಕೆದಾರರು ಕೂಡ ಈ ಒಂದು ಸಮಿತಿಗೆ ಸಹಕಾರವನ್ನು ಕೊಟ್ಟರೆ ಮುಂದಿನ ದಿನಗಳಲ್ಲಾದರೂ ಕೂಡ ನಾವು ಬೆಟ್ಟವನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಸಾಧ್ಯ ಇದೆ. ಈಗ ಫಾರೆಸ್ಟ್ ಕಾಯ್ದೆ ಏನೇ ಬರಲಿ, ಬೆಟ್ಟ ನಮಗೆ ಬೇಕು. ಈಗ ಬಹುಶಃ ನಮ್ಮ ಕೆನರಾ ಪ್ರಿವಿಲೇಜ್ ಆ್ಯಕ್ಟಲ್ಲಿ ಮಾತ್ರ ಇದೇ ಕಾಣ್ತದೆ.
MANAVA HAKKUGALA RAKSHNA PARISAT ರಾಜ್ಯ ಪದಾಧಿಕಾರಿಗಳು SIRSI ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬರೂರು ಶಾಲೆಗೆ ಭೇಟಿ ನೀಡಿ ಮಕ್ಕಳ ಜೊತೆಗೆ ಬೆರೆತು ಅವರ ಸಮಸ್ಯೆಗಳ ಬಗ್ಗೆ ವಿಚಾರಿಸಿದರು. ಈ ಸಂದರ್ಭದಲ್ಲಿ ಶಾಲೆಗೆ ಹೋಗುವ ರಸ್ತೆ ತುಂಬಾ ಕೆಟ್ಟು ಹೋಗಿದ್ದನ್ನು ತಿಳಿದು ಈ ಬಗ್ಗೆ ಶಾಸಕರಿಗೆ ಹಾಗೂ ಸಂಸದರ ಗಮನಕ್ಕೆ ತರುವುದಾಗಿ ತಿಳಿಸಿದರು ಮತ್ತು ಪರಿಷತ್ನ ಉದ್ದೇಶದಂತೆ ಶಾಲಾ ಮಕ್ಕಳಿಗೆ ಸಿಹಿ ಹಾಗೂ ಪಠ್ಯ ಪೆನ್ನು ವಿತರಣೆ ಮಾಡಿದರಲ್ಲದೆ ಓರ್ವ ತಂದೆ ತಾಯಿ ಇಲ್ಲದ ಅಜ್ಜಿಯ ಆಶ್ರಯದಲ್ಲಿ ಬೆಳೆಯುತ್ತಿರುವ ಬಡ ವಿದ್ಯಾರ್ಥಿಗೆ ಬ್ಯಾಗ್, ಪಟ್ಟಿ, ಪೆನ್ನು ನೀಡಿ ಮುಂದಿನ ದಿನದಲ್ಲಿ ಆತನ ವಿದ್ಯಾಭ್ಯಾಸಕ್ಕೆ ಪರಿಷತ್ ಕಡೆಯಿಂದ ನೆರವು ನೀಡುವುದಾಗಿ ಅಧ್ಯಕ್ಷರು ತಿಳಿಸಿದರು. ಈ ಸಂದರ್ಭದಲ್ಲಿ MANAVA HAKKUGALA RAKSHNA PARISAT ರಾಜ್ಯ ಅಧ್ಯಕ್ಷರು ಮಾತನಾಡಿ ಮಕ್ಕಳಿಗೆ ಮಾನವ ಹಕ್ಕುಗಳ ಬಗ್ಗೆ ತಿಳಿಸಿದರು. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲೀಲಾವತಿ ದೇವಾಡಿಗ, ರಾಜ್ಯ ಪದಾಧಿಕಾರಿಗಳಾದ ಲಲಿತಾ ನಾಯ್ಕ್, ರೊಂದಾ ಹೂಬಾಳೆ, ನಿರಂಜನ್ ಪಾಟೀಲ್, ವಿಜಯ ಹೆಗಡೆ, ಗುರು ಹೆಗಡೆ, ಜಿತೇಂದ್ರ ಭಯ್ಯ ಅಲ್ಲದೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಸುರೇಶ್ ಪೂಜಾರಿ ಅವರು, ಶಾಲೆಯ ಪ್ರಾಂಶುಪಾಲರು, ಶಿಕ್ಷಕರು ಉಪಸ್ಥಿತರಿದ್ದರು.